ಹಾಯ್ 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 ಹಾಯ್. ನೋಡ್ರಿ, ಇವತ್ತು ಮೇಡಮ್ ಅವ್ರಿಗೆ ರಜೆ ಐತೆ, ಅದಕ್ಕೆ ಇನ್ನೂ ಆದ್ರೂ ಮನ್ಯಾಗ ಅದಾರ. ಬರ್ರಿ, ಇಷ್ಟನ್ನು ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡಾಕತ್ತೀನಿ. Welcome back to my channel Preetham vlogs. ಹಾಗೆ ಜೈ ಶ್ರೀರಾಮ್ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡಾಕತ್ತೀನಿ. ನೋಡ್ರಿ, ಏನ್ ಮಾಡ್ತೀರಿ, ನನ್ನ ಹೆಂಡತಿ ನಾನು ನಲ್ವತ್ತು ಸಾವಿರ ಕೊಟ್ಟು laptop ತಂದ್ರೆ ಅದಕ್ಕೆ ಮರ್ಯಾದಿಲ್ಲ ಮಾಡ್ಬಿಟ್ಟ. ಅದನ್ನ ಎಲ್ಲಿಟ್ಟ ಅಂದ್ರೆ ಬರ್ರಿ ತೋರಿಸ್ತೀನಿ. ನೋಡ್ರಿ, ಆ ರಟ್ಟಿನ ಬಾಕ್ಸ್ನಾಗ ಇಟ್ಟು ಸಾಂಗ್ ಹಚ್ಚಿ ಕೇಳಾಕತ್ತಾಳ. ಏನ್ ಮಾಡ್ತೀರಿ? ಹಿಂಗದ. ಐತಲ್ಲ ಅಪ್ಪೆ, ಇದೆ.
ಅದ್ನ ಹೇಳಿದ್ದು ನಾನು.
ಸ್ಟ್ಯಾಂಡ್ ಅಲ್ಲಿ ಇದು ಇದಷ್ಟ ಕಿತ್ತೋಗೈತೆ, ಬೇರೆ ಏನಾಗಿಲ್ಲ ಅಷ್ಟೇ, ಮತ್ತೇನಾಗಿಲ್ಲ. ನೋಡ್ರಿ, ಅದ ನಮ್ಮ ಮೇಡಮ್ ಅವ್ರ ಮ್ಯಾಲ ನಿಂತ್ಕೊಂಡು ನೋಡಕತ್ತಾರ. ಹ ಇದಷ್ಟ, ಬೇರೆ ಏನಾಗಿಲ್ಲ. ಮತ್ತ ಈ ಕಡೆದೊಂದು ಕಟ್ಟಾಗೈತೆ.
ಏನು?
ಇಲ್ಲಿದೆ ಪ್ಲೇಟ್ ಇತ್ತಲ್ಲ, ಪ್ಲೇಟ್ ಒಂದು ಕಟ್ಟಾಗಿತ್ತು. ಮತ್ತ ಅದಕ್ಕೆ ಬೇರೆ ವೈ ವೈಸರ್ ಹಾಕಿ ಇದನ್ ಮಾಡೇನಿ. ಹಾಯ್ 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 ಹಾಯ್. ನೋಡ್ರಿ, ಇವತ್ತು ಮೇಡಮ್ ಅವ್ರಿಗೆ ರಜೆ ಐತೆ, ಅದಕ್ಕೆ ಇನ್ನೂ ಆದ್ರೂ ಮನ್ಯಾಗ ಅದಾರ. ಬರ್ರಿ, ಇಷ್ಟನ್ನು ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡಾಕತ್ತೀನಿ. Welcome back to my channel Preetham vlogs. ಹಾಗೆ ಜೈ ಶ್ರೀರಾಮ್ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡಾಕತ್ತೀನಿ. ನೋಡ್ರಿ, ಏನ್ ಮಾಡ್ತೀರಿ, ನನ್ನ ಹೆಂಡತಿ ನಾನು ನಲ್ವತ್ತು ಸಾವಿರ ಕೊಟ್ಟು laptop ತಂದ್ರೆ ಅದಕ್ಕೆ ಮರ್ಯಾದಿಲ್ಲ ಮಾಡ್ಬಿಟ್ಟ. ಅದನ್ನ ಎಲ್ಲಿಟ್ಟ ಅಂದ್ರೆ ಬರ್ರಿ ತೋರಿಸ್ತೀನಿ. ನೋಡ್ರಿ, ಆ ರಟ್ಟಿನ ಬಾಕ್ಸ್ನಾಗ ಇಟ್ಟು ಸಾಂಗ್ ಹಚ್ಚಿ ಕೇಳಾಕತ್ತಾಳ. ಏನ್ ಮಾಡ್ತೀರಿ? ಹಿಂಗದ.
ಬರ್ರಿ ಬಡ ಬಡ. ಈಗ ಏನಪ್ಪಾ ಅಂತಂದ್ರ ಹ್ಮ್ ಇಲ್ಲಿ ನೋಡ್ರಿ, ಈಗ ಖಾಲಿ ಆಗಿತ್ತದ, ಅದಕ್ಕೋಸ್ಕರ ತಗೊಂಬಂದಿನಿ. ಹ್ಮ್ ಇಲ್ಲಿ ಮತ್ತ ಇಲ್ಲಿ ಈಗ ಬಾಳೆಹಣ್ಣು ತಗೊಂಬಂದ ನೀವ. ಇಲ್ಲಿ ಡಬ್ಬ್ಯಾಗ ನಿನ್ನ ಏನೋ ತಗೊಂಬಂದಾರ ಅವ್ರು, ಒಂದ್ ನಿಮಿಷ ತೋರಿಸ್ತೀನಿ. ಹಾ ನೋಡ್ರಿ, ಇದು ಏನಿದೆ ಗಾರಿಗೆ?
ಗಾರ್ಗಲ್.
ಹಾ
ಇವ್ರ ಹೆಂಗ್ ಮಾಡ್ತಾರ ಯಾರಿಗ ನಮ್ ಕಡೆ ಮೆತ್ತಗ.
ಗಾರಿನ ಶಂಕರ್ ಅಲ್ಲ, ಗಾರಿನ ಶಂಕರಪಾಳೆ ಇವ
ಗಾರ್ಗೆ ಅಂತವ.
ಗಾರಿಗೆ ನೋಡ್ರಿ, ಇದು ಗಾರಿಗೆ ಮಾಡ್ಯಾರ. ಕೊಟ್ಟು ಕಳ್ಸ್ಯಾರ ನಿನ್ನಿಕಿಗೆ. ಆ ಯಾಕಪ್ಪ ಅಂತಂದ್ರ ಹುಡುಗಿಗೆ ಬೈಕೆ ಜಾಸ್ತಿ ಅಲ್ಲ, ಅದಕ್ಕೋಸ್ಕರ ಕೊಟ್ಟು ಕಳ್ಸ್ಯಾರ. ಈಗ ಇವತ್ತ ಇಪ್ಪತ್ತ ಏಳಲ್ಲ, ಹಾ ನಾಳೆ ಇಪ್ಪತ್ತೆಂಟು ಅಂದ್ರೆ ನಾಳೆ ಇಪ್ಪತ್ತೆಂಟು ಅಂದ್ರೆ ಆ ನಾಳೆಗೆ ಮುಗೀತ. ಆ ಅಂದ್ರೆ ನಾ ನಾಲ್ಕು ತಿಂಗಳು ನಾಲ್ಕರಾಗ ಬೀಳ್ತತಿ ಈಕಿಗೆ. ಎಷ್ಟು ಬೇಗ ದಿನಗಳು ಹೊಂಟವ ಅನ್ನೋದು ಗೊತ್ತಾಗವಲ್ತು ನಮಗಂತರು. ಫಸ್ಟ್ಗೆ ಇವನ್ನ ಹಿಡಿಬೇಕಾದ್ರೆ ಆ ಯಾವಾಗ ದಿನಗಳು ಹೋಗ್ಯಾವ ಅಂತ ಅನ್ಕೊಂತಿದ್ಲು, ಈಗ ದಿನಗಳು ಹೋಗಿದ್ದು ಗೊತ್ತಾಗಲ್ತ ಅಲ್ಲ. ಬರ್ರಿ ನೋಡ್ರಿ, ನಾ ಈಗ ಹಂಗ ಎದ್ದಕ್ಯಾರ ಅದನ್ನ ಮಾರ್ಕೆಟ್ ತಗೊಂಬಂದೆ. ತಗೊಂಬಂದ ಹಂಗ ನಿಂತೇನಿ. ಯಾಕಪ್ಪ ಅಂತಂದ್ರೆ ಇನ್ನೂ ಹಲ್ಲು ತಿಕ್ಕಿಲ್ಲ, ಏನಿಲ್ಲ. ಯಾಕಪ್ಪ ಅಂತಂದ್ರೆ ಈಗ ಬಡ ಬಡ ಉಪ್ಪಿಟ್ಟು ಮಾಡ್ತಾಳ. ಉಪ್ಪಿಟ್ಟು ತಿಂದ ಸೀದಾ ನಾ ಕೆಲ್ಸಕ್ಕೆ ಹೋಕ್ಕೇನಿ. ಇವತ್ತಕ್ಕೀಗ ರಜೆ ಐತಿ, ಆ ಅವ್ರ ಕಡೆಯಿಂದನ ರಜೆ ಐತಿ ಅಂತ ಇವತ್ತ. ಅದಕ್ಕೆ ಇವತ್ತು ರಜೆ ಹೋಗಿ ಆಕಿ ಮನ್ಯಾಗಿದ್ದ ರೆಸ್ಟ್ ಮಾಡ್ತಾಳ. ಇವತ್ತ ವಿಡಿಯೋ ಅವಳ ಮಾಡ್ದ ಅಂತ ಫೋನ್ ಬಿಟ್ಟು ಹೋಗ್ಬೇಕಂತ ಆಕಿಗೆ. ಅದಕ್ಕೋಸ್ಕರ ವಿಡಿಯೋ ಬರ್ತತಿ ಇವತ್ತ. ಎಷ್ಟೊತ್ತಿಗೆ ಆಗ್ತಾಳ ಗೊತ್ತಿಲ್ಲ, ಒಟ್ಟ ನೋಡ್ರಿ, ಎಂಜಾಯ್ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಬರ್ರಿ. ಹಾಯ್. ಹಾ
ಮಾಡತ್ತೀನಿ ಅಯ್ಯೋ.
Two thousand years later.
Biscuit ತಗೊಂಡ್ ಹೆಂಗ್ ಬರಾಕತ್ತಾನ ನಮ್ಮ ಹುಡುಗ. ಪ್ರೀತು ಇಲ್ಲಿ ಬಾ. ನೋಡ್ರಿ, ಗೊತ್ತಾಯ್ತು ನನಗೆ, ನೋಡೇನ್ ನಾನು. ಹೂ ಬಾ.
Welcome guys, welcome guys. ಬರ್ರಿ, ನಾವೀಗ ಏನ್ ಮಾಡಕತ್ತವಪ್ಪ ಅಂತಂದ್ರ ಬಿಸ್ಕಿಟ್ ತಿನ್ನಾಕತ್ತೀವಿ. ಇದು ಬಂದು ಸೆಕೆಂಡ್ ಡೇ. ನಿನ್ನೆ ಬ್ಲಾಗ್ ಬರಲಿಲ್ಲ, ಸಾರಿ. ಯಾಕಪ್ಪ ಅಂತಂದ್ರೆ ನಿನ್ನೆ ಒಂದು ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ನಿನ್ನೆ ಬ್ಲಾಗ್ ಬರಲಿಲ್ಲ, ಸಾರಿ. ಇವತ್ತು ಬ್ಲಾಗ್ ಬರ್ತೈತಿ, ಪ್ಲೀಸ್ ನೋಡ್ರಿ, ಎಂಜಾಯ್ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗ ನೋಡ್ರಿ, ನೀವು ಅಂಗಡಿಗೆ ಹೋಗಿ ಬಿಸ್ಕಿಟ್ ತೊಗೊಂಬಂದಾನ. ಅದಕ್ಕೆ ಇಬ್ರಿಗೆ ಒಂದೊಂದಂತೆ, ಇಬ್ರಿಗೆ ಒಂದೊಂದು ತೊಗೊಂಬಂದಾನ. ಯಾವ್ದಿದು?
ಮನೆಗ.
ಏ ಮಾರಿಗೋಲ್ಡ್ ಅಲ್ಲ.
ಹ್ಮ್.
ಹ್ಮ್ ಹ್ಮ್
ಕ್ರೀಮ್ ಬಿಸ್ಕಿಟ್.
ಬೌನ್ಸ್ ಅಂತೆ, orange bounce, orange green bounce. ಬರ್ರಿ.
ಮತ್ತೆ
ಹ್ಮ್ ಹ್ಮ್ ಇದಕ್ಕೆ ಐದು ರೂಪಾಯಿ. ಇದ್ರಾಗ ಎಷ್ಟು ಅದಾವು? ಮೂರು ಮೂರು ಆರು ಬಿಸ್ಕಿಟ್ ಅದಾವ ಅಷ್ಟೇ.
ಮತ್ತೆ ಅದು ಬಿಸ್ಕಿಟ್ ಅದಾವ ಅಷ್ಟೇ.
ಹ್ಮ್ ಹ್ಮ್ ಬನ್ನಿ ಫ್ರೆಂಡ್ಸ್, ಹಾಗೆ ನೀವು ನಮ್ಮ ಒಂದು ಚಾನಲ್ಗೆ ಪ್ಲೀಸ್ ಸಪೋರ್ಟ್ ಮಾಡ್ರಿ. ಯಾಕಪ್ಪ ಅಂತಂದ್ರೆ ಇತ್ತಿತ್ತಾಗಂತೂ ತುಂಬಾ ಅಂದ್ರೆ ತುಂಬಾನೇ ಇದನ್ನ ಆಗ್ತೈತೆ, ಡೌನ್ ಆಗ್ತೈತೆ ವ್ಯೂಸ್, ಯಾಕಂತ ಗೊತ್ತಾಗ್ತಾ ಇಲ್ಲ. ಹಾಗೆ ವಿಶ್ವಕಾಮ್ ಧಾರವಾಡ ವಿಲೇಜ್ದವರು ಅವರು ಕೂಡ ಕುಂಭಮೇಳಕ್ಕೆ ಹೋಗಿ ವಿಡಿಯೋಸ್ಗಳನ್ನ ಮಾಡಿ ಪಾಪ ತುಂಬಾ ಒಂದು ಕಷ್ಟಪಟ್ಟು ಇದನ್ನ ಮಾಡ್ತಾ ಇದ್ರು. ಅವ್ರಿಗೂ ಕೂಡ ವ್ಯೂಸ್ ಬರ್ತಾ ಇಲ್ಲ. ಎಲ್ಲರಿಗೂ ಹೀಗೆ ಆಗ್ತಾ ಇದೆಯೋ ಏನೋ ಅಂತ ನನಗೆ ಗೊತ್ತಿಲ್ಲ. ಬಟ್ ಯಾಕೀಗ ಆಗ್ತಿದೀವಿ, ನಮಗೂ ಆಗ್ತಿದೆಯೋ ಏನೋ ಅಂತ ಹೇಳಿ ಗೊತ್ತಿಲ್ಲ. ಅವ್ರ ಅಂದಂಗೆ ಯಾರಾದ್ರೂ ಏನಾದ್ರು ಮಠ ಗಿಟ ಮಾಡಿಸಿ ಗಿಡ್ಸ್ಯಾರೇನೋ ಏನೋ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ ಚಾನಲ್ಗೆ. ಹೇಳದನ್ ಬಿಸ್ಕಿಟ್ ಕಳ್ಳ ಇಲ್ಲ ನೋಡ್ರಿ, ನಾ ಇಲ್ಲಿ ಮಾತಾಡಿದ್ರಾಗ ಹಗೂರ್ಕದ ಬಿಸ್ಕೆಟ್ ಎಸ್ಕೇಪ್ ಮಾಡ್ತಾರ ಸರ್. ಏ
ಸಾಕ.
ಕೆಡುತ್ತಿ ನೋಡಲಿ. ಹ್ಮ್ ಅನ್ಸಾಕತ್ತ ನನಗೂ, ಬಟ್ ಏನೋ ಗೊತ್ತಿಲ್ಲ, ನೋಡೋಣಂತ. ಈ ವಿಡಿಯೋ ನಿಮ್ಗ ಪ್ಲೀಸ್ ನಾನು ಅನ್ಕೊಳ್ಳೋದು ಏನಪ್ಪಾ ಅಂತಂದ್ರೆ ಎಲ್ಲರೂ ಪ್ಲೀಸ್ ಆದಷ್ಟು ಬೇಗ ಬೇಗ ಸಪೋರ್ಟ್ ಮಾಡ್ರಿ. ಹ್ಮ್ ನಮಗ್ ಏನಪ್ಪಾ ಅಂತಂದ್ರೆ ನಮ್ಗ ಲಕ್ಷಗಟ್ಟಲೆ ವ್ಯೂಸ್ ಬರ್ಬೇಕು, ಇದನ್ ಬರ್ಬೇಕು ಅಂತ ಏನು ಇದನ್ನಿಲ್ಲ. ನಮ್ಗ ನಾವು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ನಮ್ಗೆ ಒನ್ ಕೆ ಬಂದ್ರೂ ತುಂಬಾ ಅಂದ್ರೆ ತುಂಬಾ ನಾವು ಮಾಡಿದಂತ ಎಫರ್ಟಿಗೆ ಮತ್ತು ನಾವು ಮಾಡಿದಂತ ಕಷ್ಟಪಟ್ಟು ಮಾಡಿದಂತ ವಿಡಿಯೋಸ್ಗಳಿಗೆ ಏನೋ ಒಂದು ನಮಗೂ ಖುಷಿ ಆಗ್ತೈತಿ ಅನ್ನೋ ಒಂದು ಕಾರಣದಿಂದ ನಾವು ಒನ್ ಕೆ ಆದ್ರೂ ವ್ಯೂಸ್ ಬರ್ಲಿ ಅಂತೇಳಿ ನಾವು ಅನ್ಕೊಳ್ತೀವಿ. ಬಟ್ ಪಾಪ ಅವ್ರ ಚಾನಲಲ್ಲೂ ಬರ್ತಾ ಇಲ್ಲ, ನನ್ನ ಚಾನಲಲ್ಲೂ ಬರ್ತಾ ಇಲ್ಲ, ಏನಾಗಿದೆ ಅಂತೇಳಿ ಗೊತ್ತಿಲ್ಲ. ಪ್ಲೀಸ್ ನೋಡಬೇಕು. ಯಾರಾದರೂ ಗೊತ್ತಿದ್ದವರು ಪ್ಲೀಸ್ ನಮಗೆ ಕಮೆಂಟ್ ಹಾಕಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ನೋಡ್ರಿ, ಬರ್ರಿ ಈಗ ಪಟ ಪಟ ತಿಂದ ಒಳಗೋಗಿ ಸಿಗ್ತೇನಂತ ನಿಮ್ಗೆ. ಎಲ್ಲಪ್ಪ ಅಂತಂದ್ರೆ ಲ್ಯಾಪ್ಟಾಪ್ ಸ್ಕ್ರೀನ್ ಮೇಲೆ
ನೋಡ್ರಿ, ನಮ್ಮಪ್ಪ ಮಾತಾಡತನ್ರಿ ಅಲ್ಲಿ, ನಾನು ಕುಂತೇನ್ರಿ ಇಲ್ಲಿ.
ಇದನ್ನಾಗತ್ತಂತ ಹೇಳಿ ಅದಕ್ಕೆ ತಗೊಂಬಂದಿಲ್ಲ ಇದು. ಹ್ಮ್ ಹೌದ್ರೆ ಹ್ಮ್ ಇದು ನನ್ನ ಒಂದು ಎಚ್ ಪಿ ಲ್ಯಾಪ್ಟಾಪ್ ಇದೆ.
ಹಾ ರೀ.
ಇದರಲ್ಲೇ ನಾನು ನಿಮ್ಗೆ ವಿಡಿಯೋಸ್ಗಳನ್ನ ಈಗ ಎಡಿಟ್ ಮಾಡಿ ಕ್ವಾಲಿಟಿ ಕೊಡ್ಬೇಕಂತೇಳಿ ಇದ್ರಾಗ ಎಡಿಟ್ ಮಾಡಾಕತ್ತೇನೆ.
ನೋಡ್ರಿ, ಎಷ್ಟ್ ಚಂದ ಐತ್ರಿ ಲ್ಯಾಪ್ಟಾಪ್, ಎಷ್ಟ್ ಚಂದ ಐತಿ ನೋಡ್ರಿ ಲ್ಯಾಪ್ಟಾಪ್.
ಪ್ಲೀಸ್ ಸಪೋರ್ಟ್ ಮಾಡಿ. ಹ್ಮ್
ನೋಡ್ರಿ, ಎಷ್ಟ್ ಚಂದ ತೋರ್ಸತ್ತ ನೋಡ್ರಿ ನಮ್ಮಪ್ಪ. ಪಪ್ಪ, ಫೋನ್ ಚಾರ್ಜ್ ಆಗತೈತಿ.
ಹ್ಮ್ ಚಾರ್ಜ್ ಆಗಾಕತ್ತಿಲ್ಲ ಅದ, ಅಲ್ಲಿ ತೋರ್ಸಾಕತ್ತ ತಡಿ.
ಹಾ.
ಹಾ, ಆನ್ ಮಾಡಾಕ ಆನ್ ಆಗಾಕತ್ತೈತಿ, ಸ್ವಲ್ಪ ವೇಟ್ ಮಾಡಿ.
ನೋಡ್ರಿ, ಆನ್ ಐತ.
ಆನ್ ಆಯ್ತು.
ನೋಡ್ರಿ, ನಾ ಈಗ.
ಸರಿ ಕಥ ಸರಿ, ಏನ್ ಮಾಡವು ನೋಡೋದು ಎಲ್ಲ ಹೊಲಸು ಮಾಡಿಟ್ರ.
ಪಪ್ಪ, ನಾನು
ಏನ್ ನೀನು?
ನಾ ಜನ್ಮ ಮುಟ್ಟೇ ಇಲ್ಲ ಲ್ಯಾಪ್ಟಾಪ್.
ಸರಿ ಅತ್ತಾಗ ಈಗ ನಾ ಇದನ್ ಮಾಡಕ್
ಏನು?
ಫಸ್ಟು ಈಗ ಇದಕ್ಕೆ ಏನ್ ಮಾಡ್ಬೇಕಪ್ಪ ಅಂತಂದ್ರ ನಾವು ನೆಟ್ಟನ್ನು ಕನೆಕ್ಟ್ ಮಾಡ್ಕೋಬೇಕು. ಅದಕ್ಕೆ ಹಿಂಗೆ ಮಾಡಬೇಕು. ಈಗ ನೆಟ್ ಕನೆಕ್ಟ್ ಆಗುತ್ತೆ.
ಹಾಯ್, ಹಲೋ, ನಮಸ್ಕಾರ. Welcome back to my channel Preetham vlogs.
ಬರೀ ನಿಮ್ಗೆ ಇದ್ರಾಗ ಏನಪ್ಪ ಅಂತಂದ್ರೆ ಪಟ ಪಟ ನಾನು ಸ್ಪೀಡಾಗಿ ನಿಮ್ಗೆ ತೋರಿಸ್ಬಿಡ್ತೀನಿ.
ನಮ್ಮಪ್ಪ ಅಲ್ಲಿ ನಮ್ಮ ನಮ್ಮ ನಮ್ಮಪ್ಪ ನಮ್ಮಪ್ಪ ಅಲ್ಲಿ ಲ್ಯಾಪ್ಟಾಪ್ ಇದನ್ ಮಾಡತ್ತಾನ, ನಾ ಇಲ್ಲಿ ಕುಂತೇನಿ ನೋಡ್ಕೊಂತ ಫೋನ್ಯಾಗ.
ಏನೋ ಜಾಸ್ತಿ ಇದನ್ನಿಲ್ಲ, ಏನು ಮಾಡುವಂಥ ಇದನ್ನಿಲ್ಲ. ನೆಟ್ ಅಂತೂ ಕನೆಕ್ಟ್ ಆಯ್ತು. ಹ್ಮ್ ಏನ್ ನೋಡಕತ್ತಿ ಫೋನಿಗೆ?
ಇದನ್ನ ಇದನ್ನ
ನೋಡ್ರಿ, ನನ್ನ ಒಂದು ಚಾನಲ್ನ ಒಂದು ಡ್ಯಾಶ್ಬೋರ್ಡ್ ತೋರಿಸ್ಬಿಡ್ತೇನೆ ನಿಮಗೆ ಇನ್ನೊಮ್ಮೆ.
ಕ್ಲಿಕ್ ಮಾಡಿ ನಿಮಗೆ.
ಯಾಕಪ್ಪ ಅಂತಂದ್ರೆ ನೀವು ಚೆಕ್ಔಟ್ ಚೆಕ್ಔಟ್ ಮಾಡಿಲ್ಲ ಅಂತಂದ್ರೆ ಪ್ಲೀಸ್ ಚೆಕ್ಔಟ್ ಮಾಡ್ಕೊಡ್ರಿ. ಚೆಕ್ಔಟ್ ಮಾಡ್ಕೊಂಡ್ಬಿಟ್ಟು please
Go yes, go go yes.
Hey guys, welcome back.
ಅದಕ್ಕೋಸ್ಕರ ನೋಡ್ರಿ,
Welcome back to my channel. Hi, hello, ನಮಸ್ಕಾರ. ಅಬ್ಬಬ್ಬಬ್ಬ, ದೊಡ್ಡ ಕಾಣಿಸತೈತಿ.
ಒಂದು ಸೆಕೆಂಡ್. ಓಕೆ
ಪಾಪ, ನನಗ ನನ್ನ ಗಾಡಿ
ನೋಡ್ರಿ, ಇದ ಒಂದು ನನ್ನ ಚಾನಲ್ಲು. ವ್ಯೂಸ್ಗಳಂತೂ ಜಾಸ್ತಿ ಬರ್ತಾ ಇಲ್ಲ, ಅದಕ್ಕೋಸ್ಕರ
ನನ್ನ ಗಾಡಿ ಐತ್ ನೋಡ್ರಿ.
ಪ್ಲೀಸ್ ಸಪೋರ್ಟನ್ನು ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಜೂಮ್ ಮಾಡಿ ತೋರಿಸ್ತೀನಿ ಒಂದು ಸೆಕೆಂಡ್. ನಿಮಗೆ ಕಾಣಿಸ್ತಾ ಇಲ್ಲ ಅಂದರೆ ಜೂಮ್ ಮಾಡಿ ತೋರಿಸ್ತೀನಿ
ಬನ್ನಿ.
ನೋಡ್ರಿ. ಇದು ನನ್ನ ಒಂದು ಚಾನಲ್ನ ಒಂದು ಡ್ಯಾಶ್ ಬೋರ್ಡು
ಈಗ ನನ್ನ ಒಂದು ಚಾನಲ್ಲು ಮೋಕಲಿ ಮಾಡಿಸಿದ್ದೀನಿ.
ನೋಡಿ, ಈ ಥರ ಇದೆ. ನೀವು ನೋಡ್ತಾ ಇರ್ಬೋದು ಪ್ರತಿಯೊಂದು ವಿಡಿಯೋಸಲ್ಲೂ ನನಗೆ ಯಾವುದೇ ಥರದ ವ್ಯೂಸ್ಗಳು ಬರ್ತಾ ಇಲ್ಲ. ಚೆನ್ನಾಗಿ ನಾನು ಕ್ವಾಲಿಟಿಯಾಗಿ ವಿಡಿಯೋಸ್ಗಳನ್ನು ಮಾಡಿ ಇಷ್ಟೊಂದು ಚೆನ್ನಾಗಿ ನೋಡ್ತಾ ಇರ್ಬೋದು ನೀವು. ಥಂಬ್ನೇಲ್ಗಳನ್ನು ಮಾಡಿ ನಾನು ಲ್ಯಾಪ್ಟಾಪಿಂದ, ಇದೇ ಲ್ಯಾಪ್ಟಾಪ್ ನಿಮಗೆ ಏನು ತೋರ್ಸಕತ್ತೀನಿ ಇದ್ರಾಗ ನಾನು ನಿಮಗೆ ಮಾಡಿ ನಾ ಹಾಕಾಕತ್ತೀನಿ. ಆದರೂ ನನಗೆ ವ್ಯೂಸ್ ಬರ್ತಾ ಇಲ್ಲ. ಪ್ಲೀಸ್ ಯಾಕಂತ ಏನೋ ಗೊತ್ತಿಲ್ಲ, ಪ್ಲೀಸ್ ಕಮೆಂಟ್ ಮಾಡಿರಿ. ಹಾಗೆ ಏನು ಪ್ರಾಬ್ಲಮ್ ಆಗಿದೆಯೋ ಏನಾದರೂ ಆಗಿದೆಯೋ ಅನ್ನೋರು ನಿಮ್ಗೆ ಗೊತ್ತಿದ್ದರೆ ಪ್ಲೀಸ್ ನನಗೆ ಕಮೆಂಟನ್ನು ಹಾಕ್ರಿ. ಇವತ್ತು ಇದೇ ಥಂಬ್ನೇಲ್ ಇರುತ್ತೆ, ಪ್ಲೀಸ್ ಚೆಕ್ಔಟ್ ಮಾಡಿಕೊಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ರಾಮ್ ಬಲರಾಮ್
ಬರ್ರಿ ನಿಮಗೆ ಮುಂದಿಂದ ಒಂದು ಇದನ್ನ ಏನಪ್ಪ ಅಂತಂದರೆ ಇನ್ನೊಂದು ನಮ್ಮ ಫ್ರೆಂಡ್ದೊಂದು ಚಾನಲ್ ಇದೆ. ಯಾವುದಪ್ಪ ಅಂತಂದ್ರೆ ಅವರು ಪಾಪ ತುಂಬಾ ನನ್ನ ನನ್ನ ಜೊತೆನೇ ಸ್ಟಾರ್ಟ್ ಮಾಡಿದವರು. ಅವರು ಕೂಡ
ಪುಲ್ಲ ಪುಲ್ಲ ಪುಳ್ಳಿ ಪುಲ್ಲ ಪುಲ್ಲ ಪುಲ್ಲಿ ಹು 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 ಪುಲ್ಲ.
ಒಂದು ಸೆಕೆಂಡು
ಅಪ್ಪನ ಕೈಯಲ್ಲಿ ಕಾಣಿಸತ್ತೈತಿ ತಳಗಡೆ. ಅಪ್ಪನ ಕೈಯಲ್ಲಿ ಮ್ಯಾಗ ಬಂದೈತಿ, ಇಲ್ಲಿ ತಳಗಡೆ ಬಂದ ಮ್ಯಾಗ ಬಂದ. ಇದೆಲ್ಲ ಕೂರಾಗಿರು ಸಬಳಿಕೆ ಸಬಳಿಕೆ ಸಬಳಿಕೆ.
ಇದೆ ನೋಡಿ, ಅವ್ರದ್ದು ಒಂದು ಚಾನಲ್ ಬಂದು ಇದು. ತುಂಬಾನೇ ಚೆನ್ನಾಗಿ ವಿಡಿಯೋ ಮಾಡಿ ಹಾಕಿದ್ದಾರೆ ಪಾಪ. ಅವ್ರಿಗೂ ಕೂಡ ಯಾವುದೇ ಥರದ ಒಂದು ವ್ಯೂಸ್ಗಳು ಬರ್ತಾ ಇಲ್ಲ. ನೋಡ್ತಾ ಇರ್ಬೋದು ನನ್ನ ಚಾನಲಲ್ಲಿ. ಏನಪ್ಪ ಅಂತಂದರೆ ನೋಡಿ, ಇಲ್ಲಿ ನಿಮ್ಗೆ ಪೂರ್ತಿ ವಿಡಿಯೋಸ್ ಇದರಲ್ಲಿ ಹೋಗಿ ನಿಮ್ಗೆ ತೋರಿಸ್ತೀನಿ ನೋಡಿ. ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ.
ಯಾಕ ಯಾಕಪ್ಪ ಅವ್ರ
ಇಲ್ಲಿ ನೋಡಿ, ಹದಿನೇಳು ಅವರ್ ಆಗಿದೆ ಈಗ ಹಾಕಿ ಒನ್ ಕೆ ಬಂದೈತೆ. ಇದು ಒನ್ ವಿಡಿಯೋ, ಒಂದು ವಿಡಿಯೋಕ್ಕೆ ಮಾತ್ರ. ಇದು ಮೂರು ದಿನ ಆಯಿತು ಹಾಕಿ, ನಾಲ್ಕುನೂರು ವಿಡಿಯೋ ನಾಲ್ಕುನೂರು ವ್ಯೂಸ್ ಬಂದಿದೆ. ಇಲ್ಲಿ ಮೂರು ದಿನ ಆಗೈತಿ, ಇದು ಎರಡು ನೂರ ಎಪ್ಪತ್ತೊಂದು, ಇದು ಮೂರು ದಿನ ಆಗೈತಿ ನೂರ ಐವತ್ತೊಂದು. ಮತ್ತು ಇದು ನಾಲ್ಕು ದಿನ ಆಗೈತಿ, ನೂರ ಎರಡು ಬಂದೈತೆ. ಇದು ಆರು ದಿನ ಆಗೈತಿ, ಎರಡು ನೂರ ನಲವತ್ತೊಂದು. ಇದು ಆರು ದಿನ ಎರಡು ನೂರ ತೊಂಬತ್ತೆಂಟು. ಈ ಥರ ಜಸ್ಟ್ ವ್ಯೂಸ್ಗಳು ಬರ್ತಾ ಇದ್ದಾವೆ. ನನ್ನ ಚಾನಲಲ್ಲೂ ಕೂಡ ಇದೇ ಥರ ಆಗ್ತಾ ಇದೆ. ಪ್ಲೀಸ್ ಏನು ಅನ್ನೋದನ್ನು ಹೇಳಿ ಕಮೆಂಟ್ ಮಾಡಿ. ಇವರು ಕೂಡ ನಾನಾದರೂ ಇಲ್ಲೇ ಲೋಕಲಾಗಿ ಇದನ್ನು ಮಾಡಿ ನನ್ನ ಫ್ಯಾಮಿಲಿ ಒಂದು ಇದನ್ನು ನಾನು ಬ್ಲಾಗನ್ನು ಮಾಡ್ತಾ ಇದ್ದೀನಿ. ಬಟ್ ಇವರು ಕುಂಭಮೇಳಕ್ಕೆ ಹೋಗಿದ್ದಾರೆ, ಪ್ರಯಾಗ್ರಾಜ್ಗೆ ಹೋಗಿ ಅವರಲ್ಲಿ ನಮ್ಮ ಧಾರವಾಡದ ಅಂದರೆ ನಮ್ಮೂರಿನ ಹುಡುಗ ಹೋಗಿ ಅಲ್ಲಿ ಕರ್ನಾಟಕದ ಯೂಟ್ಯೂಬರು ಅಲ್ಲಿಗೆ ಹೋಗಿ ವಿಡಿಯೋಸನ್ನು ಮಾಡ್ತಾ ಇದ್ದಾನೆ. ನಮ್ಮ ಕರ್ನ ಕನ್ನಡದ ಯೂಟ್ಯೂಬರಲ್ಲಿ ಇವರು ಒಬ್ಬರು ಕೂಡ ಅಲ್ಲಿಗೆ ಹೋಗಿ ವಿಡಿಯೋಸ್ಗಳನ್ನು ಮಾಡ್ತಾ ಇದ್ದಾರೆ ಅಂತ ಅನ್ನೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕ ಇವ್ರಿಗೂ ಕೂಡ ವ್ಯೂಸ್ ಬರ್ತಾ ಇಲ್ಲ, ನನಗೂ ಬರ್ತಾ ಇಲ್ಲ. ಪ್ಲೀಸ್ ಏನು ಅನ್ನೋದನ್ನು ಕಮೆಂಟ್ ಮಾಡಿರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಬರ್ರಿ ನೆಕ್ಸ್ಟ್ ನಿಮ್ಗೆ ಇನ್ನು ನಮ್ಮ ಒಂದು ನಮಗೆ ಏನಪ್ಪ ಅಂತಂದ್ರೆ ಪ್ಲೀಸ್ ಯಾವುದೇ ಕಾರಣಕ್ಕೂ ಏನಾಗತೈತಿ ಏನಿಲ್ಲ ಅನ್ನೋದನ್ನು ಪ್ಲೀಸ್ ನಮ್ಗೆ ಕಮೆಂಟ್ ಮಾಡಿರಿ. ನೋಡ್ತಾ ಇರ್ಬೋದು.
ನೋಡ್ರಿ, ನನ್ನ ಗಾಡಿ ಐತಿ, ನನ್ನ ಗಾಡಿ ಇದೆ.
ಸರಿ, ನಿನ್ನ ಗಾಡಿ ಇರುವಲ್ ತಕ್ಕ ಸರಿ, ನಿನ್ನ ಗಾಡಿ ತಗೊಂಡು ಏನು ಮಾಡೋದು? ನಿನ್ನ ಗಾಡಿ
ನನ್ನ ಗಾಡಿ ತಗೊಂಡು ಆಟ ಆಡ್ತಾರೆ ಅವ್ರು.
ಯಾರು ಆಡ್ತಾರ?
ಅವರ.
ಹ್ಞೂ, ಆಡ್ತಾರೆ, ನೀನು ಆಡು.
ಒಲ್ಲಪ್ಪ, ನನಗೆ ನಾನು ಬೇಡ ಆಗೈತೆ.
ಮತ್ತೆ ಬೇಡಾಗಿದ್ದರೆ ಸರಿ ಆತ. ಅದಕ್ಕೋಸ್ಕರ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಈ ಒಂದು ಬ್ಲಾಗ್ ನಿಮಗೆ ಹೆಂಗೆ ಅನಿಸ್ತು, ಹೇಗೆ ಅನಿಸ್ತು ಅಂತೇಳಿ ನನಗೆ ಕಮೆಂಟ್ ಹಾಕ್ರಿ. ಮತ್ತು ಅದೇ ಥರ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳಕ್ಕೆ ಇಷ್ಟಪಡುತ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಸಿಗ್ತೀನಂತ ನಾಳೆ ಒಂದು ಬ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್, ಜೈ ಶ್ರೀರಾಮ್.
ಜೈ.